ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಸ್ನೇಹಿತರೆ, ಈಗಾಗಲೇ morarji ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ರೌಂಡ್ ಫೋರ್ವರೆಗೂ ಕೆ ಅವರು ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಅದನ್ನು ನೀವೆಲ್ಲ ಗಮನಿಸಿದ್ದೀರಾ. ಹಾಗಾದರೆ ಐದನೇ ಒಂದು ಸುತ್ತಿನ ರೌಂಡ್ ಪಟ್ಟಿ ಯಾವಾಗ ಅಂತೇಳಿ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ನೀವು ಮಾಹಿತಿ ಪುಸ್ತಕದಲ್ಲಿ, ಅಂದರೆ ಅಪ್ಲಿಕೇಶನ್ ಹಾಕುವಾಗ ಮಾಹಿತಿ ಪುಸ್ತಕ ಅಂತೇಳಿ ಬಿಡ್ತಾರೆ, ಅಲ್ಲಿ ನೋಡ್ಬೋದು ನೀವು. ರೌಂಡ್ ತ್ರೀವರೆಗೂ ಕೊಟ್ಟಿದ್ರು, ರೌಂಡ್ ತ್ರೀ ಒಳವರೆಗೂ ಕೊಟ್ಟಿದ್ರು. ಹೋದ ಸಲ ಏನು ಮಾಡಿದ್ರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐದನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿವರೆಗೂ ಕೂಡ ಬಿಟ್ಟಿದ್ರು. ಈ ಸಲ ಬಿಟ್ಟಿಲ್ಲ, ಇನ್ನೂ ಕೂಡ ಬಿಟ್ಟಿಲ್ಲ ಸ್ನೇಹಿತರೆ. ಯಾಕಂತಂದರೆ ರೌಂಡ್ ಫೋರಲ್ಲಿ ಕೂಡ ಏನಾದರೂ ಆ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿಲ್ಲ ಅಂತ ಅಂದರೆ ಅವಾಗ ಏನು ಮಾಡ್ತಾರೆ, ಕಾಲ್ ಮಾಡಿ ಕೂಡ ನಿಮ್ಗೆ ಹೇಳ್ಬೋದು, ನಿಮ್ಮ ಮಗು ಈ ಸ್ಕೂಲಿಗೆ ಆಯ್ಕೆ ಆಗಿದೆ, ಬಂದು ಅಡ್ಮಿಷನ್ ತೆಗೆದುಕೊಳ್ಳಿ ಅಂತೇಳಿ. ಯಾಕಂದರೆ ಲಿಮಿಟೆಡ್ ಸೀಟು ಉಳಿದಿರೋದ್ರಿಂದ ಸೊ ಏನು ಮಾಡ್ತಾರೆ ಅಂತಂದರೆ ಕಾಲ್ ಮಾಡಿ ಲೀಸ್ಟನ್ನು ಬಿಡೋದಿಲ್ಲ. ಕಾಲ್ ಮಾಡಿ ಏನು ಮಾಡ್ತಾರೆ, ವಿದ್ಯಾರ್ಥಿ ನೀವು ನಂಬರ್ ಕೊಟ್ಟಿರ್ತೀರಲ್ವ, ಆ ಕಾಲ್ ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಮಗು ಈ ಸ್ಕೂಲ್ಗೆ ಆಯ್ಕೆ ಆಗಿದೆ, ಬಂದು ಅಡ್ಮಿಷನ್ನ ತೆಗೆದುಕೊಳ್ಳಿ ಅಂತೇಳಿ ಹೇಳ್ಬೋದು. ಇನ್ ಕೇಸ್ ಅದರಲ್ಲಿ ರೌಂಡ್ ಫೋರಲ್ಲಿ ಏನಾದರೂ ಎಲ್ಲ ಸೀಟ್ಗಳು ಕೂಡ ಫುಲ್ಫಿಲ್ ಆದರೆ ರೌಂಡ್ ಫೈವು ಬಿಡೋದಿಲ್ಲ ಸ್ನೇಹಿತರೆ. ಇದಿಷ್ಟು ಮಾಹಿತಿ ಆಗಿರುವಂಥದ್ದು. ಮತ್ತು ಈ ಸರಿ ತುಂಬಾ ಕಾಂಪಿಟೇಷನ್ ಆಗಿದೆ, ಆದ್ದರಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೂ ಕೂಡ ಸೀಟ್ ಸಿಕ್ಕಿಲ್ಲ. ಸೊ ಆದ್ದರಿಂದ ಮುಂದೆ ಬರುವಂತಹ, ಅಂದರೆ ಈಗ ಫಿಫ್ತ್ ಇರುವಂತಹ ವಿದ್ಯಾರ್ಥಿಗಳು ಈಗಿನಿಂದನೇ ಅಭ್ಯಾಸವನ್ನು ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ತರಹದ ಕ್ಲಾಸ್ಗಳನ್ನು ನಾವು ಮಾಡಿಕೊಡ್ತೀವಿ. Kannada, English, social science, science and mathematics ಇದಕ್ಕೆ ಸಂಬಂಧಪಟ್ಟ ಹಾಗೆ morarji ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಎಕ್ಸಾಮ್ ಏನು ನಡೆಯುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ತರಗತಿಗಳು ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆನ್ ಮಾಡಿಕೊಡಿ. ಆಗ ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಧನ್ಯವಾದಗಳು.